ನಮಸ್ಕಾರ. 2025-26ನೇ ಸಾಲಿನ SSLC ವಿದ್ಯಾರ್ಥಿಗಳಿಗೆ ಅರ್ಧ ವಾರ್ಷಿಕ ಪರೀಕ್ಷೆಯ ವೇಳಾಪಟ್ಟಿ ಪ್ರಕಟವಾಗಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಯಾವ ಒಂದು ದಿನಾಂಕಗಳಂದು ಪರೀಕ್ಷೆಗಳಿರುವಂತದ್ದು, ಯಾವ ಸಮಯಕ್ಕೆ ಪರೀಕ್ಷೆ ಇರುತ್ತೆ ಅನ್ನೋ ಒಂದು ಅಂಶವನ್ನ ಡೀಟೇಲ್ ಆಗಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋನ ವೀಕ್ಷಿಸಿ ಹಾಗೂ ನಿಮ್ಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಪ್ರಕಟಿಸಿರುವಂತಹ ವೇಳಾಪಟ್ಟಿ ಇಲ್ಲಿರುವಂತದ್ದಾಗಿದೆ. ಈ ಒಂದು ವೇಳಾಪಟ್ಟಿಯ ಆದೇಶ ಸಂಖ್ಯೆ ಈ ರೀತಿಯಾಗಿರುವಂತದ್ದು. ದಿನಾಂಕ 2/9/2025ರಂದು ಹೊರಡಿಸಿರುವಂತಹ ಆದೇಶದ ಪ್ರಕಾರವಾಗಿ 2025-26ನೇ ಸಾಲಿನ SSLC ಅರ್ಧ ವಾರ್ಷಿಕ ಪರೀಕ್ಷೆ ವೇಳಾಪಟ್ಟಿ ಇದಾಗಿರುವಂತದ್ದಾಗಿದೆ. ಮಿಡ್ ಟರ್ಮ್ ಎಕ್ಸಾಮ್ ಅಥವಾ ಅರ್ಧ ವಾರ್ಷಿಕ ಪರೀಕ್ಷೆಯ ವೇಳಾಪಟ್ಟಿಯನ್ನು ನಾವು ಗಮನಿಸ್ತಾ ಇದ್ದೇವೆ. ಇಲ್ಲಿ ದಿನಾಂಕ ಮತ್ತು ವಾರ ಇರುವಂತದ್ದು, ವಿಷಯ ಯಾವ ಒಂದು ವಿಷಯಗಳ ಪರೀಕ್ಷೆ ಇರುತ್ತೆ ಅಂತ ಹೇಳಿರುವಂತದ್ದು, ಇನ್ನು ವಿಷಯ ಸಂಕೇತ ಇರುವಂತದ್ದು, ಸಮಯ ಯಾವ ಒಂದು ಸಮಯದಲ್ಲಿ ಪರೀಕ್ಷೆ ಇರುವಂತದ್ದು, ಒಟ್ಟು ಅವಧಿ ಎಷ್ಟು ಮತ್ತು ಗರಿಷ್ಠ ಅಂಕಗಳು ಎಷ್ಟು ಅನ್ನೋ ಒಂದು ಅಂಶವನ್ನ ಈ ಒಂದು ವೇಳಾಪಟ್ಟಿಯಲ್ಲಿ ಕೊಟ್ಟಿರುವಂತದ್ದಾಗಿದೆ. ದಿನಾಂಕ 12/9/2025 ಶುಕ್ರವಾರದಂದು ಪ್ರಥಮ ಭಾಷೆ ವಿಷಯದ ಪರೀಕ್ಷೆ ಇರುವಂತದ್ದಾಗಿದೆ. ಪ್ರಥಮ ಭಾಷೆ ಕನ್ನಡ ಆಗಿರ್ಲಿ, ತೆಲುಗು, ಹಿಂದಿ ಈ ರೀತಿಯಾಗಿರುವಂತಹ ಪ್ರಥಮ ಭಾಷೆಯನ್ನು ಅಧ್ಯಯನ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಇರುವಂತದ್ದು. ಪ್ರಥಮ ಭಾಷೆ ಕನ್ನಡವಾಗಿದ್ದಲ್ಲಿ ಸಬ್ಜೆಕ್ಟ್ ಕೋಡ್ ಆಗಿರುವಂತದ್ದು 01 ಆಗಿರುವಂತದ್ದು. ಈ ರೀತಿಯಾಗಿ ಇತರ ಒಂದು ವಿಷಯಗಳು ಪ್ರಥಮ ಭಾಷೆಯಾಗಿ ಅಧ್ಯಯನ ಮಾಡ್ತಾ ಇದ್ದಲ್ಲಿ ಆ ಒಂದು ಸಬ್ಜೆಕ್ಟ್ ಕೋಡ್ಗಳು ಇಲ್ಲಿರುವಂತದ್ದಾಗಿದೆ. ಸಮಯ ಯಾವಾಗ ಅಂತ ಹೇಳಿದಾಗ ಬೆಳಗ್ಗೆ 10:30ಕ್ಕೆ ಪರೀಕ್ಷೆಗಳು ಪ್ರಾರಂಭವಾಗುವಂಥದ್ದು, ಮಧ್ಯಾಹ್ನ 1:45ರವರೆಗೆ ಪರೀಕ್ಷೆ ನಡೆಯುವಂತದ್ದಾಗಿದೆ. ಸಮಯ 3 ಗಂಟೆ 15 ನಿಮಿಷಗಳ ಒಟ್ಟು ಅವಧಿ ಪರೀಕ್ಷೆ ಬರೆಯುವಂತಹ ಅವಧಿ ಇರುವಂತದ್ದಾಗಿದೆ. 100 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದು. ಪ್ರಥಮ ಭಾಷೆ 100 ಮಾರ್ಕ್ಸ್ಗೆ ಇರುವಂತಹ ಪರೀಕ್ಷೆ ಆಗಿರುವಂತದ್ದಾಗಿದೆ. ಇನ್ನು 13/9/2025 ಶನಿವಾರದಂದು ಕೋರ್ ಸಬ್ಜೆಕ್ಟ್ ಆಗಿರುವಂತಹ ವಿಜ್ಞಾನ ಅಥವಾ ಇನ್ನಿತರ ಈ ಒಂದು ವಿಷಯಗಳ ಅಧ್ಯಯನ ಮಾಡ್ತಾ ಇದ್ದಲ್ಲಿ ಈ ಒಂದು ಪರೀಕ್ಷೆಗಳಿರುವಂತದ್ದಾಗಿದೆ. ವಿಜ್ಞಾನದ ಕೋರ್ ಸಬ್ಜೆಕ್ಟ್ ನ ಕೋಡ್ ಇರುವಂತದ್ದು 83 ಆಗಿರುವಂತದ್ದು. ಬೆಳಗ್ಗೆ 10:30ಕ್ಕೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1:45ರವರೆಗೆ ಪರೀಕ್ಷೆ ನಡೆಯುವಂತದ್ದು. 3 ಗಂಟೆ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಇರುವಂತಹ ಸಮಯಾವಕಾಶ ಸೇರಿಸಿ ಇರುವಂತಹ ಅವಧಿಯಾಗಿರುವಂತದ್ದು. 80 ಅಂಕಗಳಿಗೆ ಪರೀಕ್ಷೆ ನಡೆಯುವಂತದ್ದಾಗಿದೆ. ಇನ್ನು 14/9/2025 ಭಾನುವಾರ ರಜಾ ದಿನ ಆಗಿರುವಂತದ್ದಾಗಿದೆ. ಇದು ಆದ ನಂತರ ನೆಕ್ಸ್ಟ್ 15/9/2025 ಸೋಮವಾರದ ದಿನ ದ್ವಿತೀಯ ಭಾಷೆ ಇಂಗ್ಲಿಷ್ ಆಗಿದ್ದಲ್ಲಿ ಇಂಗ್ಲಿಷ್ ಅಥವಾ ದ್ವಿತೀಯ ಭಾಷೆ ಕನ್ನಡ ಅಧ್ಯಯನ ಮಾಡ್ತಾ ಇದ್ದಲ್ಲಿ ಕನ್ನಡ ಒಂದು ಪರೀಕ್ಷೆ ಇರುವಂತದ್ದು. ದ್ವಿತೀಯ ಭಾಷೆ ಇಂಗ್ಲಿಷ್ ಸಬ್ಜೆಕ್ಟ್ ಕೋಡ್ ಇರುವಂತದ್ದು 31 ಆಗಿರುವಂತದ್ದಾಗಿದೆ. ಬೆಳಿಗ್ಗೆ 10:30ಕ್ಕೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1:30ರವರೆಗೆ ಪರೀಕ್ಷೆ ಇರುವಂತದ್ದು. ಇಲ್ಲಿ 2 ಗಂಟೆ 45 ನಿಮಿಷ ಪ್ಲಸ್ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಇರುವಂತಹ ಸಮಯಾವಕಾಶ ಆಗಿರುವಂತದ್ದು. ಒಟ್ಟು 80 ಅಂಕಗಳಿಗೆ ಈ ಒಂದು ಪರೀಕ್ಷೆ ಇರುವಂತದ್ದಾಗಿದೆ. ಇನ್ನು 16/9/2025 ಮಂಗಳವಾರದ ದಿನ ಕೋರ್ ಸಬ್ಜೆಕ್ಟ್ ಆಗಿರುವಂತಹ ಗಣಿತ ವಿಷಯದ ಪರೀಕ್ಷೆ, ಸಬ್ಜೆಕ್ಟ್ ಕೋಡ್ ಇರುವಂತದ್ದು 81 ಆಗಿರುವಂತದ್ದಾಗಿದೆ. ಬೆಳಿಗ್ಗೆ 10:30ಕ್ಕೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1:45ರವರೆಗೆ ಪರೀಕ್ಷೆ ಇರುವಂತದ್ದು. 3 ಗಂಟೆ ಪ್ಲಸ್ 15 ನಿಮಿಷ ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಇರುವಂತಹ ಸಮಯಾವಕಾಶ ಆಗಿರುವಂತದ್ದು. 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ.
ಇನ್ನು ಇದಾದ ನಂತರ ದಿನಾಂಕ 17/9/2025 ಬುಧವಾರದ ದಿನ ತೃತೀಯ ಭಾಷೆ ಪರೀಕ್ಷೆ ಇರುವಂತದ್ದು. ತೃತೀಯ ಭಾಷೆ ಹಿಂದಿ NCERT ಇರಬಹುದು ಅಥವಾ ತೃತೀಯ ಭಾಷೆ ಹಿಂದಿ ಇರಬಹುದು. ಇಲ್ಲಿ ಈ ತರ ಒಂದು ತೃತೀಯ ಭಾಷೆಗಳನ್ನು ಅಧ್ಯಯನ ಮಾಡ್ತಾ ಇದ್ದಲ್ಲಿ ಆಯಾ ಒಂದು ಅಧ್ಯಯನ ಮಾಡ್ತಾ ಇರುವಂತಹ ವಿಷಯಕ್ಕೆ ಸಂಬಂಧಿಸಿದಂತೆ ಪರೀಕ್ಷೆ ಇರುವಂತದ್ದು. ಉದಾಹರಣೆಯಾಗಿ ತೃತೀಯ ಭಾಷೆ ಹಿಂದಿ ಇದ್ದಲ್ಲಿ ಇಲ್ಲಿ ಸಬ್ಜೆಕ್ಟ್ ಕೋಡ್ 61 ಇರುವಂತದ್ದು, NCERT ಇದ್ದಲ್ಲಿ 60 ಇರುವಂತದ್ದಾಗಿದೆ. ಬೆಳಿಗ್ಗೆ 10:30ಕ್ಕೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1:30ರವರೆಗೆ ಪರೀಕ್ಷೆ ನಡೆಯುವಂತದ್ದಾಗಿದೆ. 2 ಗಂಟೆ 45 ನಿಮಿಷ ಮತ್ತು 15 ನಿಮಿಷ ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಸಮಯಾವಕಾಶ ಇರುವಂತದ್ದು. 80 ಅಂಕಗಳಿಗೆ ಪರೀಕ್ಷೆ ಇರುವಂತದ್ದಾಗಿದೆ. ಇದೇ ದಿನ NSQF ವಿಷಯಗಳು ಅಧ್ಯಯನ ಮಾಡ್ತಾ ಇದ್ದಲ್ಲಿ ಮಾಹಿತಿ ತಂತ್ರಜ್ಞಾನ, retail, automobile, beauty and wellness ಈ ರೀತಿಯಾಗಿರುವಂತಹ ಒಂದು ಸಬ್ಜೆಕ್ಟ್ಗಳ ಅಧ್ಯಯನ ಮಾಡ್ತಾ ಇದ್ದಲ್ಲಿ ಪರೀಕ್ಷೆಗಳು 17/9/2025ರಂದು ಇರುವಂತದ್ದಾಗಿದೆ. ಇನ್ನು ಇದಾದ ನಂತರ 18/9/2025 ಗುರುವಾರದ ದಿನ ಕೋರ್ಸ್ ಸಬ್ಜೆಕ್ಟ್ ಆಗಿರುವಂತಹ ಸಮಾಜ ವಿಜ್ಞಾನದ ಪರೀಕ್ಷೆ ಇರುವಂತದ್ದು. ಸಬ್ಜೆಕ್ಟ್ ಕೋಡು 85 ಆಗಿರುವಂತದ್ದು. ಬೆಳಿಗ್ಗೆ 10:30ಕ್ಕೆ ಪರೀಕ್ಷೆ ಪ್ರಾರಂಭವಾಗಿ ಮಧ್ಯಾಹ್ನ 1:45ರವರೆಗೆ ಪರೀಕ್ಷೆಗಳು ನಡೆಯುವಂತದ್ದಾಗಿದೆ. 3 ಗಂಟೆ ಪ್ಲಸ್ 15 ನಿಮಿಷಗಳು ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಸಮಯಾವಕಾಶ ಇರುವಂತದ್ದಾಗಿದೆ. ಇನ್ನು 80 ಅಂಕಗಳಿಗೆ ಈ ಪರೀಕ್ಷೆ ನಡೆಯುವಂತದ್ದಾಗಿದೆ. ಇನ್ನು 19/9/2025 ಶುಕ್ರವಾರದ ದಿನ GTS ವಿಷಯಗಳು ಅಧ್ಯಯನ ಮಾಡ್ತಾ ಇದ್ದಲ್ಲಿ ಈ ಒಂದು ಪರೀಕ್ಷೆಗಳಿರುವಂತದ್ದಾಗಿದೆ. ಬೆಳಿಗ್ಗೆ 10:30ಕ್ಕೆ ಪ್ರಾರಂಭವಾಗಿ 1:45ರವರೆಗೆ ಇರುವಂತದ್ದು. ಈ ರೀತಿಯಾಗಿ ಈ ಒಂದು ವೇಳಾಪಟ್ಟಿಯಲ್ಲಿರುವಂತಹ ಅಂಶಗಳಾಗಿರುವಂತದ್ದು. ಪ್ರತಿ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಓದಲು 15 ನಿಮಿಷಗಳ ಕಾಲಾವಕಾಶವನ್ನು ಪರೀಕ್ಷೆಯ ಪ್ರಾರಂಭದಲ್ಲಿ ನೀಡುವುದು ಆಗಿರುವಂತದ್ದಾಗಿದೆ. ಈ ಎಲ್ಲ ಒಂದು ಪರೀಕ್ಷೆಗಳಿಗೆ 15 ನಿಮಿಷ ಪ್ರಶ್ನೆ ಪತ್ರಿಕೆ ಓದಿಕೊಳ್ಳುವುದಕ್ಕೆ ಇರುವಂತಹ ಕಾಲಾವಧಿ ಸಹ ಇರುವಂತದ್ದಾಗಿದೆ. ಇನ್ನು GTS ವಿಷಯಗಳಿಗೆ ಸಂಬಂಧಿಸಿದಂತೆ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕ ಹಾಗೂ ಮೌಖಿಕ ಪರೀಕ್ಷೆಗಳು ದಿನಾಂಕ 19/9/2025ರಂದು ಶುಕ್ರವಾರ ಮಧ್ಯಾಹ್ನ 2:30 ಗಂಟೆಯಿಂದ ಆಯಾ ಶಾಲೆಗಳಲ್ಲಿ ನಡೆಸುವುದು ಅಂತ ಹೇಳಿ ಹೇಳಿರುವಂತದ್ದಾಗಿದೆ. ಈ ರೀತಿಯಾಗಿ ಈ ಒಂದು ಅರ್ಧ ವಾರ್ಷಿಕ ಪರೀಕ್ಷೆಯ ವೇಳಾಪಟ್ಟಿ ಇಲ್ಲಿರುವಂತದನ್ನ ನಾವು ಗಮನಿಸಿರುವಂತದ್ದಾಗಿದೆ. ಈ ಒಂದು ವೇಳಾಪಟ್ಟಿಯನ್ನ ನಾವು ಶಾರ್ಟ್ ಆಗಿ ನೆನಪಿಟ್ಟುಕೊಳ್ಳುವುದಕ್ಕಾಗಿ ನೋಡ್ಕೊಳ್ಬೇಕಂದಾಗ 2025ರ ಅರ್ಧವಾರ್ಷಿಕ ಪರೀಕ್ಷೆ ವೇಳಾಪಟ್ಟಿ ಫಸ್ಟ್ ಲ್ಯಾಂಗ್ವೇಜ್ ಇರುವಂತದ್ದು 12/9/2025, ಸೈನ್ಸ್ ಇರುವಂತದ್ದು 13/9/2025, ಸೆಕೆಂಡ್ ಲ್ಯಾಂಗ್ವೇಜ್ ಇರುವಂತದ್ದು 15/9/2025, ಮ್ಯಾಥಮೆಟಿಕ್ಸ್ ಇರುವಂತದ್ದು 16/9/2025, ಇನ್ನು ಥರ್ಡ್ ಲ್ಯಾಂಗ್ವೇಜ್ ಇರುವಂತದ್ದು 17/9/2025, ಸೋಷಿಯಲ್ ಸೈನ್ಸ್ ಇರುವಂತದ್ದು 18/9/2025ರಂದು. ಹೀಗೆ ಶಾರ್ಟ್ ಆಗಿರುವಂತಹ ಟೈಮ್ ಟೇಬಲ್ ಅನ್ನು ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿರ್ತದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಪರೀಕ್ಷೆಗಾಗಿ ಎಲ್ಲ ವಿಷಯವನ್ನ ಅಭ್ಯಾಸ ಮಾಡಿ, ಪರೀಕ್ಷೆಯಲ್ಲಿ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಉತ್ತಮ ಅಂಕಗಳನ್ನು ಸಂಪಾದನೆ ಮಾಡಿಕೊಳ್ಳಿ. ನಿಮಗೆ ಶುಭವಾಗಲಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.